ಈ ಡಿ ಗ್ಯಾಂಗ್ ಇದೇನಿದು? ದಾವೂದ್ ಗ್ಯಾಂಗ್ ಟೈಪ್ ಇದೇನಿದು ಡಿ ಗ್ಯಾಂಗ್ ಅಂದರೆ?
Darshan sir,
ಹಾಗಿದೆಯಾ?
D gang ಅಂತ, ಡಿ ಬಾಸ್ ಅಂತಾರಲ್ಲ, ಹಾಗಾಗಿ ಡಿ ಗ್ಯಾಂಗ್ ಅಂತ.
ಓ ಹಾಗಾದು, ಓಕೆ. ಈ ಘಟನೆ ಇವನನ್ನು ಇಲ್ಲಿ ಕರ್ಕೊಂಬಂದು ಇವನಿಗೆ ಹೊಡೆಯುವ ಮಹಾ ಕಾರ್ಯಕ್ರಮ, ಏನು ಫಿಲಮ್ ಶೂಟಿಂಗು, ಹೊಡೆಯುವ ಮಹಾ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಮೊದಲೆಲ್ಲ ಗುಂಡಾಕೊಂಬಂದಂಗಿದೆ ಅಕಾರ್ಡಿಂಗ್ ಟು ಪೊಲೀಸ್ ಇನ್ವೆಸ್ಟಿಗೇಷನ್ಸಲ್ಲಿ. ಯಾವನ್ ಏನು ಮಾಡ್ಕತ್ತಾನೆ, ನಾವು ಏನು ಮಾಡಿದ್ರು ಅನ್ನೋ ದಿಮಾಕು. ಯಾರದ್ದೋ ಸೂಚನೆ, ಯಾರನ್ನೋ ಕೇಳಿದ್ದಾರೆ, ಏ ಬೇಸಾಕ್ರ ಅಂತಾರೆ. ಯಾಕೆ ಇವ್ರ ಮನೇಲಿ ಹುಟ್ಟಿರೋವನಲ್ವಲ್ಲ, ಯಾವ ಕೋತಿಗಳು ಕಂತ್ರಿಗಳು ಈ ಬಾಡಿ ತಗೊಂಡೋಗಿ ಎಸ್ತರೋ, ನಿನ್ನ ಮನೆಯಲ್ಲಿ ಯಾರು ಒಬ್ರು ಸತ್ತಾಗಿ ಈಗ ಶವ ತಗೊಂಡೋಗಿ ರಾಜ ಕಾಲುವೆ ಹತ್ರ ಬಿಸಾಕ್ತೀವಿ ಅಂತ ಹೇಳಿದ್ರೆ ನಿನಗೇನು ಅನ್ಸತ್ತೋ ಮೂರ್ಖ ಅಂತ ಕೇಳಬೇಕು ಅನ್ನೋ ಪ್ರಶ್ನೆನ. ನಿನ್ನ ಅಣ್ಣನೋ, ನಿನ್ನ ತಮ್ಮನೋ, ನಿನ್ನ ಅಕ್ಕನೋ, ನಿನ್ನ ತಂಗಿನೋ, ಆ ನಿಮ್ಮನೇಲಿ ಈ ಥರದ್ದೊಂದು ಕೊಲೆ ಅದು ಯಾರೊಬ್ರು ಕೊಲೆ ಮಾಡಿ ತೊಗೊಂಡೋಗಿ ಆ ಥರ ಬಿಸಾಕಿದ್ರೆ ನಿನಗೇನು ಅನ್ಸತ್ತೋ ಅಂತ ಕೇಳಬೇಕು ಅವನಿಗೆ. ಯಾರು ಮರ್ಯಾದೆಗೆ ಯೋಗ್ಯತೆಗೆ ಅರ್ಹತೆ ಇದ್ದಂಗೆ ಕಾಣಿಸ್ತಿಲ್ಲ ನನಗೀಗ ಯಾಕೋ. ಹಾಗೂ ಅವರಿಗೇ ಇರುವ ಭ್ರಮೆ ನಾನೆಲ್ಲವನ್ನೂ ಮೀರಿ ದೇವರಿಗೆ ಸಮಾನ ಅಂತ. ಕಾರಣ, ಅವರ ಸುತ್ತಲೂ ಇರುವವರು ಅವರನ್ನು ಯಾವಾಗಲೂ ದೇವರೆಂದೇ ಬೋಧಿಸುವುದರಿಂದ.
ಹೌದು,
ಅಭಿಮಾನಿಗಳ ಹುಚ್ಚು ಅಭಿಮಾನ ಕೊನೆಯಿಲ್ಲದಂತಾಗಿದೆ. darshan ವಿಚಾರಣೆ ವೇಳೆ ಅವರನ್ನು ಕಾಣಲು ಠಾಣೆ ಮುಂದೆ ಜಮಾಯಿಸಿದ ಅಭಿಮಾನಿಗಳನ್ನು ಚದುರಿಸಲು ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿದ್ದಾರೆ. That is the right way. Police station is not a shooting place. ಅಭಿಮಾನಿಗಳಿಗೆ ಅತಿಯಾದ ಅಭಿಮಾನ ಇದ್ದರೆ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ಅಲ್ಲಿ ಬಂದು ಯಾವನೂ ಪೋಸ್ಟ್ ಕೊಡಬೇಕಾಗಿಲ್ಲ ಅಲ್ಲಿ. ಹಾಗಾಗಿ ಅಲೋದಿ ಇದು ಕಾಮನ್ ಸೆನ್ಸಲ್ಲಿ.
ಅಭಿಮಾನ ಎಲ್ಲ ಪಕ್ಕಕ್ಕಿಡಬೇಕು.
ಹಾಂ, ಅಭಿಮಾನ ಅವ್ರ ಚಿತ್ರ ಬಂದಾಗ ನೋಡೋದು ಅಥವಾ ಬರದೇ ಇದ್ದಾಗ ಬಿಡೋದು ನಿಮಗೆ ಬಿಟ್ಟಿದ್ದದು. ಇದಲ್ಲ ಅಭಿಮಾನ. ಇದು ಸಿನಿಮಾಗಳನ್ನು ರೀತಿನಲ್ಲೇ ರಿಯಲ್ ಲೈಫಲ್ಲೂ ನಾವು ಆ್ಯಕ್ಟ್ ಮಾಡ್ತೀವಿ ಅನ್ನೋ ಭ್ರಮೆಗೆ ಬಂದರೆ ಹೀಗಾಗತ್ತೆ. ಎಲ್ಲ ಅಭಿಮಾನಿಗಳು ನಿಮ್ಮಿಂದಾನೇ ಇದೆಲ್ಲ.
ಮಾಡಿದ್ದನ್ನೆಲ್ಲ ಸರಿ ಅಂತ ಒಪ್ಕೊಳ್ಳೋಕೆ ಹೇಗೆ?
ಒಂದು ನಟನೆಯನ್ನು ಅಪ್ರಿಷಿಯೇಟ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಕಲೆಯನ್ನು ಒಪ್ಪುವುದು ಮತ್ತು ಮೆಚ್ಚುವುದರಲ್ಲೂ ತಪ್ಪಿಲ್ಲ.
ಹೌದು
ಆದರೆ ಆ ಕಲೆಯನ್ನು ಮತ್ತು ನಟನೆಯನ್ನು ನೈಜತೆ ಅಂತ ಭಾವಿಸಿಕೊಂಡು ಜೀವನವನ್ನೇ ಹಾಳು ಮಾಡಿಕೊಂಡು ಅದರ ಬೆನ್ನ ಹಿಂದೆ ತಿರುಗುವುದು ಮೂರ್ಖತನ. ಅದು ಅದರ ಬದಲು ನಿಮ್ಮ ಕೈ ಕಾಲು ಗಟ್ಟಿ ಇದ್ರೆ ಹೋಗಿ ಸೈನಿಕ ಸೇರ್ಕೊಳ್ಳಿ, ದೇಶ ಸೇವೆ ಮಾಡಿ,
ಹೌದು, ಅಲ್ಲಿ ತೋರಿಸಿ ದೇಶದ ಅಭಿಮಾನವನ್ನು.
ಅಲ್ಲಾದರೂ ನಿಮ್ಮ ಪ್ರತಾಪ ಅಲ್ಲಿ ತೋರಿಸಿ. ಗುಂಡಿ ಬಿಚ್ಕೊಂಡವರೆಲ್ಲ ದಾದಾಗಳಲ್ಲ ಈ ದೇಶದಲ್ಲಿ. ನಾನು ನೋಡ್ಬಿಟ್ಟಿದ್ದೀನಿ ಭಾಳ. ಮೂರು ಗುಂಡಿ ಬಿಚ್ಚಿದ ತಕ್ಷಣ ದಾದಾಗಳು ಅನ್ಕೋಬೇಕಾಗಿಲ್ಲ. ಕೊಬ್ಬು, ತಂದೆ ತಾಯಿ ಕಷ್ಟಪಟ್ಟು ಅನ್ನ ಹಾಕಿ ಬೆಳೆಸಿರ್ತಾರೆ, ಹಿಂಗೆ ಆಡ್ತಾರೆ ಕೆಲವ್ರುಗಳು. ಯಾರೋ ಮೋದಿ, ಸಿದ್ದರಾಮಯ್ಯ, ಶಿವಕುಮಾರು, ಕುಮಾರಸ್ವಾಮಿ, ಈ ಥರ ಯಾರ್ಯಾರಪ್ಪ ಯಾರ್ಯಾರಿಗೋ ಇಟ್ಕೊಳ್ಳೋಣಪ್ಪ, ಸುಮ್ಮನೆ ಪೊಲಿಟಿಕಲ್ಲೇ ಬೇಡ, ಎಲ್ಲರನ್ನೂ ಇಟ್ಕೊಳ್ಳಿ ಬೇಕಾರೆ.
ಹೌದು,
ಬಾಯಿಗೆ ಬಂದಂಗೆ ಜನ ಕ್ರಿಟಿಸೈಸ್ ಮಾಡ್ತಾರಪ್ಪ. ಏನು ಮಾಡ್ಬೇಕು ಅವರೆಲ್ಲ? ಬೆಳಿಗ್ಗೆ ಎದ್ದ ತಕ್ಷಣ ಯಾವಾಗ ಆಯ್ತಾ ಕಮನ್ರ ಅಂದ್ಬಿಟ್ಟು ಶೆಡ್ಗಳನ್ನು ಹುಡ್ಕೊಂಡು ಹೋಗ್ಬೇಕಾ? ಆಮೇಲೆ ಭಾಳ ಕಷ್ಟ ಆಗ್ಬಿಡುತ್ತೆ, ಶೆಡ್ ಬಿಸ್ನೆಸ್ ದೊಡ್ಡದಾಗ್ಬಿಡುತ್ತೆ. ಆಮೇಲೆ ದಿನ ಬೆಳಗಾದ್ರೆ ಶೆಡ್ ಬೇಕಲ್ಲ ಎಲ್ಲರಿಗೂ.
ದಿನ ಬೆಳಗಾದ್ರೆ ಅಂಥದ್ದು ಕೇಳ್ತಾ ಇರ್ತಾರೆ.
ಏನು ನೀವೇ ಕಾನೂನು, ನೀವೇ ನ್ಯಾಯಾಲಯ, ನೀವೇ ಜಡ್ಜ್ಗಳು, ನಿಮ್ಮದೇ ತೀರ್ಮಾನ.
ಯಾಕೆ? Because ಜನ ನಿಮ್ಮನ್ನು ನೋಡಿ ಮೆಚ್ಚಿದ್ದಕ್ಕೆ.
ಜನ ಮೆಚ್ಚಿದ್ದು ಅವ್ರ ಸಿನಿಮಾಗಳ ಮೂಲಕ. ಆದರೆ
ಸಿನಿಮಾನ, ಕ್ರಿಮಿನಲ್ ಕೇಸ್ಗಳನ್ನೆಲ್ಲ ಮೆಚ್ಚಬೇಕಾಗಿರೋದು ಜನ. ಅವನ ವೈಯಕ್ತಿಕ ಜೀವನದಲ್ಲಾಗಿರುವಂತಹ ರಾಡಿ ಮತ್ತು ಕಚಡವನ್ನು ಯಾವಂದೇ ಆಗಿರಲಿ, ಅದಲ್ಲ ಜನ ನೋಡಬೇಕಾಗಿರೋದು. ನೀನು ಆ್ಯಕ್ಟ್ ಮಾಡಿದೀಯಾ, ಆ್ಯಕ್ಟ್ ಮಾಡಿಲ್ವಾ ಹೇಳು ಅಂತ ಅಷ್ಟೇ. ಆ್ಯಕ್ಟ್ ಮಾಡಿದರೆ ಗುಡ್.
ಕೆಲವ್ರ ವಿಷಯದಲ್ಲಿ ಎಲ್ಲಾನೂ ಸರಿ ಅಂತ ಅನ್ನೋಂಗಾಗ್ಬಿಟ್ಟು
ರೇಣುಕಾ ಸ್ವಾಮಿ ಎಲ್ಲ ಸರಿ ಅಂತ ಅನ್ಕೊಳ್ಳೋನು ಮನೆಯಲ್ಲಿ ಅನ್ನ ತಿಂತಾರೆ, ಏನು ತಿಂತಾರೆ ಎಲ್ಲ ಹಂಗಾರೆ? ಕಾಮನ್ ಸೆನ್ಸ್ ಬೇಡವಾ ಎಲ್ಲರಿಗೂ? ಸ್ವಲ್ಪ ಸಪೋರ್ಟ್ ಮಾಡೋರ್ನೆಲ್ಲ ಅರ್ಧ ಅರ್ಧ ಗಂಟೆ ಕಟ್ಟಾಕಿದ್ರೆ ಗೊತ್ತಾಗತ್ತೆ ಏನು ಅಂತ. ಇದು ಸ್ಟಾರ್ಟಿಂದ ಎಂಡ್ವರೆಗೆ ಅದ್ಭುತವಾದ ಒಂದು ಡೈಮೆನ್ಷನ್ ಇರೋ ಬ್ಯೂಟಿಫುಲ್ ಕ್ರೈಮ್ ಥ್ರಿಲ್ಲರ್ ಸ್ಟೋರಿನ ಇವರೇ ಮೂವಿ ಮಾಡ್ತಿರೋ ಥರ ಮಾಡ್ದಂಗಿದೆ ಎಲ್ಲರೂ ಸೇರ್ಕೊಂಡು. ಇದಕ್ಕೆ ಯಾರ್ಯಾರು ಯಾವ ಸಿನಿಮಾಗೂ ಮೋಸ ಇಲ್ಲ.
ಯಾವ ಸಿನಿಮಾಗೂ ಕಡಿಮೆ ಇಲ್ಲ.
ಸೆಟ್ ಇದ್ದಂಗೆ ಶೆಡ್ಡು, ಕಡಿಮೆ ಲೈಟು, ಸಣ್ಣಕ್ಕೆ ಹೊಗೆ ಹೋಗ್ತಿರೋ ಥರ ಎಲ್ಲ ಬೇಕಲ್ಲ. ಕುರ್ಚಿಲಿ ಕೂಡಾಕಿರೋ ಕತ್ತಾಕಿರ್ಬೇಕು ಅವನನ್ನು.
ಸಿನಿಮ್ಯಾಟಿಕ್ ಆಗಿರಬೇಕು.
ಆಗ ಹೀರೋ ಕೊಡಬೇಕು ಏಟ್ ಅವನಿಗೆ, ವಿಷಲ್ ಹೊಡಿಬೇಕು ಜನ ಇದರಲ್ಲಿ. ನಮ್ಮ ಮುಂದಕ್ಕೆ ಇವ್ರ ಕಂಟ್ರೋಲಲ್ಲಿ ಸಿಕ್ಕಿಲ್ಲ. ಈ ಪ್ಲಾಟ್ ಇದೆಯಲ್ಲ ಎಂಡು, ಇವ್ರು ಎಂಡ್ ಪ್ಲ್ಯಾನ್ ಮಾಡಿಲ್ಲ ಮೂವಿಗೆ. ಮೇ ಬಿ ಪಾರ್ಟ್ 2 ಇಟ್ಕೊಂಡಿದ್ರೇನೋ, ಎಂಡ್ ಪ್ಲಾಟ್ ಮಾಡಿ ಪ್ಲ್ಯಾನ್ ಮಾಡಿಲ್ಲ. ಎಂಡ್ ಅನಿರೀಕ್ಷಿತವಾದ ಕ್ಲೈಮ್ಯಾಕ್ಸ್ ಎಂಡ್ ಆಗ್ಬಿಟ್ಟಾಗ ಸಿಕ್ಕಾಕೊಂಡಿದೆ ತಲೆ. ಅದರಲ್ಲಿ ಅವನೇ ಹೀರೋನೇ ಜಡ್ಜು, ಹೀರೋನೇ ನ್ಯಾಯಾಲಯ, ಹೀರೋನೇ ತೀರ್ಮಾನ, ಹೀರೋನೇ ಹೇಳೋದೇ ಕಾನೂನು, ಅದೇ ನಾವು ಅಂದ್ಕೊಂಬಿಟ್ಟಿದ್ದಾರೆ ಭ್ರಮೆಗಳಲ್ಲಿ
ಅವ್ರು ನೋಡ್ಕೊಳ್ತಾರೆ ನಾವೇನು ಮಾಡಿದ್ರು ಅನ್ನೋ ಥರ.
ಸುತ್ತಲೂ ಇರೋರು. ಇದೆಲ್ಲ ಮಾಡಿ ಫಿಲಮಲ್ಲಿ ಹೊರಕ್ಕೆ ಬಂದಾಗ ಅವನು ಕತ್ತರ್ಸಾಕ ಬಂದಿದ್ರು ಫಿಲಮಲ್ಲಿ ಆ ವಿಲನ್ನನ್ನು ಜನ ಅವನಿಗೆ ಕೂಗಾಟ ಮಾಡಿ ಹೂವು ಹಾಕಿ ಹಾರ ಹಾಕಿ ಕರ್ಕೊಂಡು ಹೋಗ್ತಾರೆ ಫಿಲಮಲ್ಲಿ. ಆ ಟೈಪ್ ಅನ್ಕೊಂಬಿಟ್ಟಿದ್ದಾರೆ.
Heroism.
That is the problem. ಈ ಮೆಂಟ್ಯಾಲಿಟಿಯಿಂದ ಹೊರಕ್ಕೆ ಬರೋಕ್ಕಾಗದೇ ಇದ್ದವ್ರಿಗೆ ಏನು ಹೇಳಿದ್ರೂ ಪ್ರಯೋಜನ ಇಲ್ಲ. ಆದರೆ ಒಂದನ್ನು ನೆನ್ಪಿಟ್ಕೋಬೇಕು, ಇದರಲ್ಲಿ ಇನ್ವಾಲ್ವ್ ಆಗಿರೋ ಆಫೀಸರ್ಸ್ ನೀವು ಲಾಠಿ ಚಾರ್ಜ್ಗೊಳಗಾಗಿದ್ದ ಅಂಧ ಅಭಿಮಾನಿಗಳಲ್ಲ ನೀವು. ನಿಮ್ಮ ಅಭಿಮಾನ, ಅಂಧ ಅಭಿಮಾನ ನಿಮಗೆ ಸಂಬಳ ಕೊಡ್ತಿರೋ ಈ ವ್ಯವಸ್ಥೆ ಮತ್ತು ಜನರ ಜೊತೆ ಇರಬೇಕು ಅಷ್ಟೇ ಬಯಸೋದು ನಾವು.
ಹೌದು,
ಯಾಕಂದರೆ ಪದೇ ಪದೇ ಸಿರಿವಂತರು, ಬಲವಂತರು, ಶಕ್ತಿವಂತರು, ಖ್ಯಾತ ವ್ಯಕ್ತಿಗಳೆಲ್ಲ ತಪ್ಪಿಸ್ಕೊಂಡು ಹೋಗೋದನ್ನು ನೋಡಿದಾಗ ಜನಕ್ಕೆ ವಿಶ್ವಾಸ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಸಿರಿವಂತ, ಬಲವಂತ, ಶಕ್ತಿವಂತ ಅಂದ್ರೆ ಎಲ್ಲ ಮುಗಿದೋಯ್ತು ಅನ್ನೋ ಥರ ನಮ್ಮ ದೇಶದಲ್ಲಿ. Where do we have belief on the system? ಆಗ
ಕಾನೂನಿನ ಮೇಲೆ ನಂಬಿಕೆನೇ ಬರಲ್ಲ.
ಅಟ್ಲೀಸ್ಟ್ ಈ ಪ್ರಕರಣದಲ್ಲಿ ಇಷ್ಟಾದರೂ ಮಾಡಿದ್ದೀರಲ್ಲ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.